ರಾಜಕೀಯದಲ್ಲಿ ಕಾಂಟ್ರವರ್ಸಿಗಳಿಂದ ದೂರ ಉಳಿದಿದ್ದ ರಾಜ್ಯ ರಾಜಕಾರಣದ ಹಿರಿಯ ಶಾಸಕ ಆರ್ ವಿ ದೇಶಪಾಂಡೆ ಹೆಣ್ಣು ಮಕ್ಕಳ ಬಗ್ಗೆ ತುಚ್ಛವಾಗಿ ಮಾತನಾಡಿ ಇದೀಗ ಇಕ್ಕಟ್ಟಿಗೆ ಸಿಲುಕಿದ್ದಾರೆ.
ಹೆಣ್ಣು ಮಕ್ಕಳ ಬಗ್ಗೆ ಕಾಂಗ್ರೆಸ್ ಶಾಸಕನಿಂದ ಕಾಂಟ್ರವರ್ಸಿ ಹೇಳಿಕೆ. ಹಿರಿಯ ಶಾಸಕ ಆರ್ ವಿ ದೇಶಪಾಂಡೆ ವಿರುದ್ಧ ಭುಗಿಲೆದ್ದ ಆಕ್ರೋಶ. ತುಚ್ಛ ಹೇಳಿಕೆ ನೀಡಿ ಮಹಿಳೆಯರ ಕೆಂಗಣ್ಣಿಗೆ ಗುರಿಯಾದ ದೇಶಪಾಂಡೆ.
ಏನ್ ಸರ್?
ನಿನ್ನೇಂದ್ರ ಹೆರಿಗೆ ಇದ್ರೆ ಮಾಡಿಸ್ತೀನಿ ಹಳೆ. ನಿನ್ನೇಂದ್ರ ಹೆರಿಗೆ ಇದ್ರೆ ಮಾಡಿಸ್ತೀನಿ ಹಳೆ. ನಿನ್ನೇಂದ್ರ ಹೆರಿಗೆ ಇದ್ರೆ ಮಾಡಿಸ್ತೀನಿ ಹಳೆ.
ರಾಜ್ಯ ಕಾಂಗ್ರೆಸ್ ನಾಯಕರು ಒಂದಲ್ಲ ಒಂದು ವಿವಾದಾತ್ಮಕ ಹೇಳಿಕೆ ನೀಡಿ ವಿಪಕ್ಷಗಳಿಗೆ ಆಹಾರವಾಗ್ತಿದ್ದಾರೆ. ಅಭಿವೃದ್ಧಿಗಿಂತ ನಾಯಕರ ಎಡವಟ್ಟಿನ ಮಾತುಗಳು ವಿಪಕ್ಷಗಳಿಗೆ ಬಹುದೊಡ್ಡ ಅಸ್ತ್ರವಾಗಿವೆ. ಜನಸಾಮಾನ್ಯರ ಧ್ವನಿಯಾಗಬೇಕಿದ್ದ ಕಾಂಗ್ರೆಸ್ ನಾಯಕರು ಜನರ ಸಂಕಷ್ಟ ಬಗೆಹರಿಸುವ ಬದಲು ತಾವೇ ಸಂಕಷ್ಟದಲ್ಲಿ ಸಿಲುಕಿಕೊಳ್ತಿದ್ದಾರೆ. ನಿನ್ನೆ ರಾಜ್ಯದ ಅತಿ ದೊಡ್ಡ ಅಣೆಕಟ್ಟಿಗೆ ಬಾಗಿನ ಅರ್ಪಿಸಲು ಹೋಗಿದ್ದ ದೇಶಪಾಂಡೆ ಮಾಧ್ಯಮಗಳ ಜೊತೆ ಮಾತನಾಡುವ ವೇಳೆ ಹೆಣ್ಣು ಮಕ್ಕಳ ಬಗ್ಗೆ ತುಚ್ಛವಾಗಿ ಮಾತನಾಡಿ ಇಕ್ಕಟ್ಟಿಗೆ ಸಿಲುಕಿದ್ದಾರೆ. ಹೆಣ್ಣು ಮಕ್ಕಳ ಬಗ್ಗೆ ತುಚ್ಛವಾಗಿ ಮಾತನಾಡಿ ಉಡಾಫೆ ಉತ್ತರ ನೀಡಿರುವ ದೇಶಪಾಂಡೆ ಅವರ ನಡೆಯನ್ನ ವಿಪಕ್ಷಗಳು ಖಂಡಿಸುತ್ತಿವೆ. ಹಿರಿಯ ಶಾಸಕ ದೇಶಪಾಂಡೆ ಅವರಿಗೆ ಅರಳು ಮರಳು ಶುರುವಾಗಿದೆ. ಪತ್ರಕರ್ತೆಗೆ ಉಡಾಫೆ ಉತ್ತರ ನೀಡಿರುವುದು ಸಮಂಜಸವಲ್ಲ. ಉತ್ತರ ಕನ್ನಡ ಜಿಲ್ಲೆಗೆ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕೇಳಿದ್ರೆ ಈ ರೀತಿ ಬೇಜವಾಬ್ದಾರಿ ಉತ್ತರ ಕೊಡೋದು ತಪ್ಪು. ದೇಶಪಾಂಡೆ ಅವರಿಗೆ ಅರಳು ಮರಳು ಹೆಚ್ಚಾಗ್ತಿದೆ, ಕೂಡಲೇ ಕ್ಷಮೆ ಕೇಳಬೇಕು ಅಂತ ಬಿಜೆಪಿ ನಾಯಕರು ಒತ್ತಾಯಿಸಿದ್ದಾರೆ.
ರಾಧಾ ಹಿರೇಗೌಡರು ಸೊ ಈ ರ- ಈ ರಂಗದಲ್ಲೇನೆ, ಪತ್ರಿಕಾ ರಂಗದಲ್ಲಿ ಅಥವಾ ಮೀಡಿಯಾದಲ್ಲಿ ಆ ಇಷ್ಟೊಂದು ಹೆಸರು ಮಾಡಿರ್ತಕ್ಕಂಥವ್ರು, ಅಂಥವರ ವಿಚಾರದಲ್ಲಿ ಈ ರೀತಿ ನಿನ್ನ ಹೆರಿಗೆಗೆ ಬಂದಾಗ ಮಾಡೋಣ ಅಂತಂದರೆ ಅಂದರೆ ನಿಮ್ಮ ಅರ್ಥ ಏನು? ಇದು ಬಹಳ ತಪ್ಪು. ಇದು ಅವರನ್ನು ಬೇಷರತ್ತಾಗಿ ಅವರು ಕ್ಷಮೆ ಯಾಚಿಸಬೇಕು ಅಂತೇಳಿ ನಾನು ಕೇಳಲಿಕ್ಕೆ ಬಯಸ್ತೇನೆ.
ಅವ್ರಿಗೆ ಬೇಕಾಗ್ತಕ್ಕಂಥ ಹಾಸ್ಪಿಟ್ಲ್ ಆಗಿರ್ಬೋದು, ಇನ್ನುಳಿದ ಸೌಲಭ್ಯಗಳಾಗಿರ್ಬೋದು, ಮೂಲಭೂತ ಸೌಕರ್ಯಗಳಾಗಿರ್ಬೋದು ಕೇಳ್ತಾರೆ. ಕೇಳಿದಾಗ ನಾವು ಅತ್ಯಂತ ಸಾಮಾಜಿಕ ಕಳಕಳಿ ಕಾಳಜಿಯಿಂದ ಉತ್ತರ ಹೇರಬೇಕು, ಅವ್ರನ್ನ ಸಮಾಧಾನ ಪಡಿಸುವಂಥ ಕೆಲಸ ಮಾಡಬೇಕು. ಬಹುಶಃ ದೇಶಪಾಂಡ್ರು ಫಸ್ಟ್ ಟೈಮ್ ನಾನು ಕೇಳಿದ್ದು ಕಾಂಟ್ರವರ್ಸಿ, ಅವ್ರು ಯಾವತ್ತೂ ಕೂಡ ಆ ರೀತಿ ಮಾಡಿರಲಿಲ್ಲ.
ಪತ್ರಕರ್ತರಿಗೆ ಹಿಂಗ್ ಮಾತಾಡ್ತಾರೆ, ಸಾಮಾನ್ಯ ಮಹಿಳೆಯರಿಗೆ ಹೆಂಗ್ ಮಾತಾಡ್ಬೋದು ಇವರು?
ಅಲ್ಲ, ಮಾತಾಡಬಾರ್ದು. ಮಾತಾಡಿದ್ರೆ ತಪ್ಪು, ಮಾತಾಡಬಾರ್ದು.
ಒಟ್ನಲ್ಲಿ ಕಾಂಗ್ರೆಸ್ ನಾಯಕರ ಬೇಜವಾಬ್ದಾರಿತನ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿದ್ದು, ಪತ್ರಕರ್ತರ ಪ್ರಶ್ನೆಗೆ ಪತ್ರಕರ್ತರಿಗೆ ಬೆಲೆ ಕೊಡದೆ ಉಡಾಫೆ ಉತ್ತರ ನೀಡೋ ಜನಪ್ರತಿನಿಧಿಗಳು ಸಾಮಾನ್ಯ ಜನರ ನೋವಿಗೆ, ಕಷ್ಟಗಳಿಗೆ ಹೇಗೆ ಸ್ಪಂದಿಸ್ತಾರೆ ಅನ್ನೋ ಪ್ರಶ್ನೆ ಎದ್ದಿದೆ. Kavana Shivanna, political bureau, guarantee news.